ಇದನ್ನ ಎತ್ತಲಾಗೋತೈತಿ.
ಈಗ ದೋಣಿ ಹಿಡ್ಕೊ. ಓಯ್
ಚಿರಂಜೀವಿ, ಚಿರಂಜೀವಿ ಅವರು ಚಿರ ಚಿರಂಜೀವಿ ಒಂಚೂರು ಹಿಂದಕ್ಕೆ ಬನ್ನಿ, ಅಲ್ಲಿ ಕಾಣ್ತಾ ಇಲ್ಲ ಎಮ್ ಎಲ್ ಎ ಅವರು.
ಚಿರಂಜೀವಿ ಅವರೇ, ನೀವು ಹಿಂಗೆ ಬಿಡಿ.
ಏ ಪ್ರಜೆ, ದೋಣಿ ಹಿಡ್ಕೊ, ದೋಣಿ ಹಿಡ್ಕೊ.
ಇಲ್ಲ ಇಲ್ಲ, ಲೀಕ್ ಆಗಲ್ಲ ನೀರ್ ಹಾಕಿ.
ಇರ್ತೀರಿ, ಎಳಿಬೇಡ ಎಳಿಬೇಡ. ಬರತಕ್ಕ ಬರತಕ್ಕ ದೋಣಿ
ನಾ ಮುಂದ್ಕೋಲ್ಲ, ನಾವಿಲ್ಲಿ ವಿಡಿಯೋ ಮಾಡಲ್ವಲ್ಲ.
ನಾವು ತಿರುಗಿಸ್ತೀವಿ. ಹಿಂಗೆ ಹಿಂಗೆ ಉಲ್ಟಾ ತಿರಿಕಳಿ.
ಹಿಂಗ ಹಿಂಗ ಹಾ ಸರಿ.
ಹಾಂ, ಹಂಗೆ ತಿರಿಕಳಿ ಈಗ. ಹಾಂ, ಹಂಗೆ ತಿರಿಕಳಿ, ಹಂಗೆ ತಿರಿಕೊಂಡು ಮಾಡಿ ಈಗ.
ನೀಟಾಗಿ ಮಾಡೋಣ ಈಗ.
ಹಂಗೆ ಮನ ಹಿಂಗೆ
ಹಿಂಗೆ ಕಣ್ಮನು.
ದೂರ್ಕ ಎಳಿಬೇಡ,
ನನಗೆ ನನಗೆ ಚೆನ್ನಾಗಿರಲಿ. ಏ ನೀನ್ ಇದಕ್ಕೆ ಬರ ಪಾಪ.
ಹತ್ತುರ್ಕ.
ಓ ನೀನು ಬರಲ್ಲ ನಾವು.
ಇರ್ಲಿ ಇರ್ಲಿ ತಾ, ಮಾಡ್ಲಿ ಮಾಡ್ಲಿ ಅವರು.
ಬೇಕು ವಿಡಿಯೋ. ನೀ ನಾನ್ ಮಾಡಿದ್ರೆ ನೀವು ಮಾಡಿದ್ರೇನು?
ಗಿರಿ, ಓಯ್ ಗಿರಿ, ಓಯ್ ಕೆಳಗೆ ಕೂತ್ಕೋ, ಕುಂತ್ ಕೂತ್ಕೋ,
ಕೆಳಗೆ ಕೂತ್ಕ, ಅವ್ನು ಕೂತ್ಕ ಹಂಗೆ ಮಡ್ಡ ಕೂತ್ಕ ಏನಲ್ಲ.
ಅವನ ಯಾರು ಬ್ಯಾಗು ಬ್ಯಾಗ್ ಬ್ಯಾಗ್ ಯಾರು ಅವರು?
ಒಳಗೆ ಕೂತ್ಬಿಡಿ. ಇಲ್ಲೇ ಸಿದ್ದಣ್ಣರೇ, ಒಳಗೆ ಕೂತ್ಕೊಳ್ರಿ, ಮಧ್ಯಕ್ಕೆ ಮಧ್ಯಕ್ಕೆ ಕೂತ್ಕೊಳ್ರಿ, ಮಧ್ಯಕ್ಕೆ
ಮದ್ದಿ ಕೂತಾಡ್ರಿ, ಮದ್ದಿ ಗೊಬ್ಬರ ಕೂತಾಡ್ರಿ
ಕಂಟಕ್ಕೆ ಕೂತ್ಕೊಂಡ್ಬಿಟ್ರಿ ಎಲ್ಲಾರು.
ಸಿದ್ದಣ್ಣರೇ.
ಇಲ್ಲಪ್ಪ.
ಮಂಜ ಪಡ್ಬೇಕೀಗ.
ಹಾಂ
ಪ್ರಕಪ್ಪ.
ಜೈ ಜೈ ಜೈ.
ನಡಿಯಪ್ಪ.
ಅಲ್ಲಿ ಪ್ರೆಷರ್ ಅಣ್ಣ ಝೂಮ್ ಮಾಡಪ್ಪ.
ಹೇಳಿ ಹೇಳಿ ಹೇಳಿ. ಅವರು ಎಲ್ಲಿ ಎಲ್ಲಿ
ಮಾಡ್ಕೊಳ್ಳಿ ಈಗ.
ಅಲ್ಲೆಲ್ಲಾರು ಬಿಡೋದು. ಏಯ್ ಏಯ್, ಇರಲಿ, ಇರು ಇರು ಇರು. ನೀನು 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 ನಡಿಯಪ್ಪ ಇನ್ನು.
ನೀ ನೋಡಿ.
ಹಂಗಲ್ಲ, ಅವ್ರ ಅಣ್ಣಾರ್ ನಿತ್ಲೈತಿ ಇತ್ಲಾಗೆ. ಅಣ್ಣಾರ್ ಈ ಕಡೆಗೆ ಬರ್ಬೇಕು. ಹಾಂ.